ಇವತ್ತಿನ ಪ್ರೀತಿ ಹೆಂಗಿದೆ ಆ್ಯಕ್ಚುಲಿ, ಯಾವುದ್ರ ಮೇಲೆ ಪ್ರೀತಿ ನಿಂತಿದೆ ಆ್ಯಂಡ್ ಯಾವುದ್ರ ಕಡೆಗೆ ಪ್ರೀತಿ ಸಾಗ್ತಿದೆ, ಪ್ರೀತಿ ಅನ್ನೋ ಹೆಸರಲ್ಲಿ ಏನೇ ನಡೀತಾ ಇದೆ, ಇದ್ರ ಬಗ್ಗೆ ಸ್ವಲ್ಪ ಇವತ್ತು ಒಂದು 3 to 4 minutes ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರೀತಿ ಅಂದರೆ ಆ್ಯಕ್ಚುಲಿ ಏನು ಹೇಳಕ್ಕೆ ಹೊರಟಿದ್ದಾರೆ, ರೈಟ್? ಇದು ಟಾಪಿಕ್ ಆಗಿರುತ್ತೆ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಅದನ್ನು ಕೇಳ್ಕೊಳ್ಳೋದೇನಕ್ಕೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ಸಪೋರ್ಟ್ ಮಾಡಿ. ಅನಿಸಿಕೆ ಮತ್ತು ಲೈಕ್ ಇವೆರಡು ಕಮೆಂಟ್ ಸೆಕ್ಷನ್ ಮತ್ತು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಕೌನ್ಸಿಲಿಂಗ್ ಒಂದು ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ವಿಡಿಯೋ ಕೊನೆ ತನಕ ನೋಡಿ, ಒಂದು ಐಡಿಯಾ ಬರುತ್ತೆ ನಿಮಗೆ ಏನು ಅಂತ. ಪ್ರೀತಿ ಅಂದರೆ ಇವತ್ತು ಜಸ್ಟ್ ಒಂದು ಹೆಸರಿದೆ ಆ್ಯಕ್ಚುಲಿ, ಕರೆಕ್ಟ್? ಡೈರೆಕ್ಟಾಗಿ ನಾನು ಬಂದು ಈಗ ಹುಡುಗ ಆಗಲಿ ಹುಡುಗಿ ಆಗಲಿ, ಇವತ್ತಿಗೆ ಅವ್ರ ಮನಸ್ಸಲ್ಲಿರ್ತಕ್ಕಂಥ ಇವತ್ತಿಗೆ, ಆವಾಗ ಪ್ರೀತಿ ಅಂತ ಹೇಳಿದ್ರೆ ಒಂದು ನಿಸ್ವಾರ್ಥ ಭಾವನೆ ಇರ್ತಿತ್ತು, ಸ್ವಾರ್ಥ ಭಾವನೆ ಇರಲಿಲ್ಲ. ಪ್ರೀತಿ ಅಂದರೆ ಅದು ಒಂದು ನಂಬಿಕೆ, ಒಂದು ಭಾವನೆ, ಅದು ಸ್ವಾರ್ಥತನದಿಂದಿರಬಾರ್ದು, ನಿಸ್ವಾರ್ಥವಾಗಿರ್ಬೇಕು. ಬಟ್ ಇವತ್ತೇನಾಗಿದೆ, ಒಂದು ಚಟಕ್ಕೋಸ್ಕರ ಕನೆಕ್ಟ್ ಆಗ್ತಾ ಇದ್ದಾರೆ. ಅಂದರೆ ಪ್ರೀತಿ ಅನ್ನೋ ಒಂದು ಹೆಸರನ್ನ ಬಳಸ್ಕೋತಾ ಇದ್ದಾರೆ ಅಷ್ಟೇ, ಬಟ್ ಅಲ್ಲಿ ಪ್ರೀತಿನೇ ಇಲ್ಲ ಆ್ಯಕ್ಚುಲಿ. ಅವ್ರಿಗೆ ಏನು ಬೇಕು, ನೀಡ್ ಏನಿದೆ, ಫಿಸಿಕಲ್ ಒಂದು ರಿಲೇಷನ್ಶಿಪ್ ಬೇಕಾಗಿದೆ. ಬಟ್ ಪ್ರೀತಿ ಅನ್ನೋ ಹೆಸರು ತೊಗೊಂಡು ಹೋದರೆ ಅದು ವರ್ಕ್ ಆಗತ್ತೆ. ಅದು ವರ್ಕ್ ಆಗಬೇಕಂದ್ರೆ ನಂಬಿಸ್ಬೇಕಾಗತ್ತೆ, ನಂಬಿಸ್ಬೇಕಂದ್ರೆ ನಾಟಕ ಮಾಡಬೇಕಾಗತ್ತೆ. ಬಟ್ ಫೈನಲ್ ಇಂಟೆನ್ಷನ್ ಏನಿದೆ, ಮೇನ್ ಇಂಟೆನ್ಷನ್ ಉದ್ದೇಶ ಫಿಸಿಕಲ್ ರಿಲೇಷನ್ಶಿಪ್ಪೇ. ಇದು ಇವತ್ತು ನಡೀತಾ ಇರೋದು. ಬಟ್ ಅದು ಭಾಳ ದಿನ ನೀರಲ್ಲ. ಸೊ ಯಾವುದು ಫಿಸಿಕಲ್ ರಿಲೇಷನ್ಶಿಪ್ ಮೇಲೆ ಫೋಕಸ್ ಇರುತ್ತೆ, 1 year 2 year ಅಷ್ಟೇ. ಆ ದಾಹ ತೀರಿದ ಮೇಲೆ ಮುಗಿದೋಯ್ತಲ್ಲ. ಒಂದು ಊಟ ಮಾಡ್ಬೇಕಾದ್ರೆ ನೋಡಿ, ಪ್ರೀತಿಯಿಂದ ಊಟ ಮಾಡೋದು ಬೇರೆ, ದಾಹ ತೀರ್ಬೇಕಂತ ಊಟ ಮಾಡೋದು ಬೇರೆ. ದಾಹ ತೀರಿದ ಮೇಲೆ ಅದು ಬೇಡ ಅನ್ಸಕ್ಕೆ ಶುರು ಆಗುತ್ತೆ. ಇದು ಅಷ್ಟೇ, ದೈಹಿಕ ಒಂದು ಸಂಬಂಧ ಅದು ಅದ್ರ ದಾಹ ತೀರಿದ ಮೇಲೆ ಅದು ಬೇಡ ಅನ್ಸಕ್ಕೆ ಶುರು ಆಗುತ್ತೆ. ಇದ್ರ ಬೇಸ್ ಮೇಲೆ ಪ್ರೀತಿ ನಡೀತಾ ಇದೆ ಇವತ್ತು, ರೈಟ್? ಸೆಕೆಂಡ್ ಪಾಯಿಂಟ್ ಏನಂದರೆ ದುಡ್ಡುಗೋಸ್ಕರ ಎಷ್ಟೋ ಜನ ಪ್ರೀತಿಯನ್ನು ಹೆಸರು ಹೇಳ್ಕೊಂಡು ಲೈಕ್ ಅಲ್ಲಿ ದುಡ್ಡನ್ನು ಡಿಮ್ಯಾಂಡ್ ಮಾಡ್ತಾರೆ. ಹೆಣ್ಣು ಇರ್ಬೋದು, ಗಂಡು ಇರ್ಬೋದು. ಸೊ it's a ವ್ಯವಹಾರ, ಲೈಕ್ ಬಿಸ್ನೆಸ್ ಥರ ನೋಡ್ತಾ ಇದ್ದಾರೆ ಇದನ್ನು. ಎಷ್ಟೋ ಜನಗಳಿಗೆ ಬಿಸ್ನೆಸ್ಸೇ ಆಗಿಬಿಟ್ಟಿದೆ ಇವತ್ತು. ಮಲ್ಟಿಪಲ್ ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ತಾ ಮಾಡ್ತಾ ನನಗಿಷ್ಟು ಬೇಕು, ನನಗಿಷ್ಟು ಬೇಕು. ಇವತ್ತು ನೋಡಿ, ಮದುವೆ ಆಗಿಬಿಟ್ಟು ದೊಡ್ಡ ದೊಡ್ಡ ಸೆಲೆಬ್ರಿಟಿ ಲೈಫಲ್ಲೇ ನಡೀತಾ ಇದೆ ಇವತ್ತು. ಡಿವೋರ್ಸ್ ಜೀವನಾಂಶ ಏನು ಅಂತ ಏನು ಕೊಡ್ತಾರೆ, ಆ ಜೀವನಾಂಶನ ಎಷ್ಟು ಕೇಳ್ತಾ ಇದ್ದಾರೆ, ಕೋಟಿ ಕೋಟಿ ಕೇಳ್ತಾ ಇದ್ದಾರೆ, ರೈಟ್? ಲೈಕ್ ಇವತ್ತು ವ್ಯಾಲ್ಯೂನೇ ಇಲ್ದಂಗೆ ಆಗಿದೆ, ಭಾವನೆಗಳಾಗಲಿ ಅಥವಾ ಟ್ರೂಗಾಗಲಿ. ಸೊ ಹಾಗಿರ್ಬೇಕಾದ್ರೆ ಇವತ್ತಿನ ಜನ್ರೇಷನ್ ಇನ್ನೂ 5-10 ವರ್ಷ ಹೋದರೆ ಇನ್ನೂ ಕಷ್ಟ ಆಗುತ್ತೆ ಆ್ಯಕ್ಚುಲಿ. ಇದು ಪ್ರೀತಿನ ಅಂತ ನಮ್ಗೆ ಇದೇ ಮಾಡೋಕ್ಕಾಗಲ್ಲ. ಪ್ರೀತಿ ಅನ್ನೋ ಟೈಟ್ಲ್ ಕಾರ್ಡ್ ಇಟ್ಕೊಂಡು ಎಲ್ಲರೂ ಕೂಡ ವಸೂಲಿ ಮಾಡ್ತಾ ಇದ್ದಾರೆ ದುಡ್ಡನ್ನ, ರೈಟ್? ಇದ್ರ ಮೇಲೆ ನಿಂತ್ಕೊಂಡಿರುವಂಥದ್ದು ಪ್ರೀತಿ. ಇವತ್ತಿನ ಪ್ರೀತಿ ಹುಡುಕ್ಬೇಕು ಎಲ್ಲೋ ಒಂದು ಕಡೆ ಬ್ಯಾಟ್ರಿ ಹಾಕ್ಬಿಟ್ಟು ಒಳ್ಳೆಯವ್ರು ಇದ್ದಾರ, ಒಳ್ಳೆಯವ್ರು ನಂಬೋಕ್ಕೂ ಆಗ್ತಿಲ್ಲ, ಅಷ್ಟು ಕೆಟ್ಟೋಗ್ಬಿಟ್ಟಿದೆ ಇವತ್ತು, ರೈಟ್? ಅಂದರೆ ಆ ಥಾಟ್ ಪ್ರೊಸೆಸ್ ಆ ಲೆವೆಲಿಗೆ ಹೋಗ್ಬಿಟ್ಟಿದೆ ಜನಗಳದ್ದು. ನೆಕ್ಸ್ಟ್ ಪಾಯಿಂಟ್ ಅಂದರೆ ಹಾಬಿಗೋಸ್ಕರ ಕೆಲವರು ಫ್ಲರ್ಟ್ ಮಾಡಬೇಕು, ನನಗೂ ಒಬ್ಬರು ಬಾಯ್ ಫ್ರೆಂಡ್, ನನಗೂ ಒಬ್ಬರು ಗರ್ಲ್ ಫ್ರೆಂಡ್ ಇರಬೇಕು ಅಂತ ಕೆಲವರು ಹಿಂಗೂ ಪ್ರೀತಿ ಮಾಡ್ತಾ ಇದ್ದಾರೆ. ಅಂದರೆ ಈಗ ಪ್ರೀತಿಯನ್ನು ಹೆಸರು ಹೇಳ್ಕೊಂಡು ಜೊತೆಗಿರ್ಬೇಕಲ್ಲ, ಪಾಪ ಅವ್ರು ನಿಜ ಅಂತ ನಂಬ್ಕೊಳ್ಬೇಕು, ನಂಬ್ಕೊಳ್ತಾರೆ ನಿಜ ಅಂತ, ನಂಬಿದ ಮೇಲೆ ತಾನೇ ನಿಜ ಅಂತ ನಂಬ್ಕೊಳ್ಳೋದು. ಇವರು ಅದನ್ನು ಲೈಕ್ ಮೈನಸ್ ಆಗಿ ತಗೊಳ್ತಾರೆ, ಅದನ್ನು ಅವ್ರಿಗೆ ಆಟ ಆಡ್ಸಿರ್ತಾರೆ, ಆಮೇಲೆ ಮೋಸ ಮಾಡ್ತಾರೆ. ಸೊ ಹಿಂಗೆ ನಡೀತಾ ಇರೋದು. ಯಾವ ಪ್ರೀತಿನಲ್ಲಿ ಸ್ವಾರ್ಥ ತುಂಬಿರುತ್ತಲ್ಲ ಆ ಪ್ರೀತಿ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ ಆ್ಯಕ್ಚುಲಿ.
ಪ್ರೀತಿನ ಪ್ರೀತಿಯಿಂದ ಪ್ರೀತಿಸಿದಾಗ ಅಥವಾ ಪ್ರೀತಿಯಿಂದ ನೋಡಿದಾಗ ಅದು ಉಳಿಲಿಕ್ಕೆ ಸಾಧ್ಯ. ಇವತ್ತು ನೋಡಿ, ದೈಹಿಕವಾಗಿ ದುಡ್ಡಿಗೋಸ್ಕರ ನಿಂತಿರ್ತಕ್ಕಂಥ ಪ್ರೀತಿ ಈಗ ಡೈರೆಕ್ಟಾಗಿ ಬಂದು ನಾನು ನಿಮ್ಮೊಟ್ಟಿಗೆ ಫಿಸಿಕಲ್ ರಿಲೇಷನ್ಶಿಪ್ ಆಗಬೇಕು ಅಂತ ಹೇಳಿದ್ರೆ ಯಾವ ಹೆಣ್ಣು ಒಪ್ಕೊಳ್ಳಲ್ಲ, ಯಾವ ಗಂಡು ಒಪ್ಕೊಳ್ಳಲ್ಲ, ಕರೆಕ್ಟ್? ಸೊ ಹಂಗಿರ್ಬೇಕಾದ್ರೆ ಪ್ರೀತಿ ಅಂತ ಒಂದು ಇದೆಯಲ್ಲ ಪದ, ಅದನ್ನು ಬಳಸ್ಕೊಂಡ್ರೆ ಇದು ವರ್ಕ್ ಆಗತ್ತೆ ಅಂದ್ಕೊಂಡು ಎಷ್ಟೋ ಜನ ಶುರುವಾತಲ್ಲಿ ನಿಮಗೆ ತುಂಬ ಕೇರಿಂಗ್, ತುಂಬ ಒಂದು ಪ್ರೀತಿ ತೋರಿಸೋ ಥರ, ನೀವೇ ಸರ್ವಸ್ವ ಅನ್ನೋ ಥರ ಬರ್ತಾರೆ. ಬಟ್ ಅದೇ ಪ್ರೀತಿ ಅಲ್ಲ ಆ್ಯಕ್ಚುಲಿ. ನಿಸ್ವಾರ್ಥಿಯಾಗಿ ನಿಮ್ಮ ಏನು ಲೈಕ್ ನಿಮಗೆ ಫೈಂಡ್ ಔಟ್ ಮಾಡೋದು ಕಷ್ಟ ಆಗುತ್ತೆ, ಬಟ್ ವೇಟ್ ಮಾಡಬೇಕಾಗತ್ತೆ. ಲೈಕ್ ನಿಜವಾದ ಪ್ರೀತಿ ಲಕ್ಷಣ ಅದು ಬೇರೆ ಇರುತ್ತೆ. ಅದು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ, ಬಟ್ ಗೊತ್ತಿಲ್ಲ ಅಂದರೆ ಸ್ಟಿಲ್ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ಅದಕ್ಕೋಸ್ಕರ ನಿಜವಾಗಿರ್ತಕ್ಕಂಥ ಪ್ರೀತಿ ಅದೇ ಅಂದ್ಕೊಂಡು ನೀವು ಶುರುವಾತಲ್ಲಿ ನಂಬ್ತೀರಿ, ಬಟ್ ಅದು ನಿಜವಾದ ಪ್ರೀತಿ ಅಲ್ಲ. ಈ ಮೂರು ರೀಸನ್ ಮೇಲೇ ಇವತ್ತು, ಸಾರಿ, ಈ ಮೂರು ಬಿಹೈಂಡ್ ರೀಸನ್ ಇರುತ್ತೆ ಒಂದು ಇವತ್ತಿನ ಪ್ರೀತಿ. ಸೊ it's a right ಅನ್ಸಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಇದೆ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.